ಏ ಇಲ್ಲಿ ಯಾ ಇಲ್ಲ ರೀ, ಎಲ್ಲಾರು ಒಂದೇ. ಏನ್ ಒ ಬಿ ಸಿ? ನಾನು ಒ ಬಿ ಸಿ ಗೊತ್ತಾ ನಿಂಗೆ? ಒಕ್ಕಲಿಗರೆಲ್ಲ ಒ ಬಿ ಸಿ ಗೊತ್ತಾ ನಿನ್ಗೆ? ಏನ್ ಒ ಬಿ ಸಿ ಅಂತೆ? ಲಿಂಗಾಯತರು ಒ ಬಿ ಸಿ, ಬ್ರಾಹ್ಮಣರು ಆದಾಯ ಇಲ್ಲದೆ ಹೋದವರು ಒ ಬಿ ಸಿ. ನೀ ಸುಮ್ಮನೆ ನೀನು ನೀವು ಅರ್ಜಿ ತೆಗೆದುಕೊಂಡು ನೀವು ತಯಾರಾಗಿ ನೀವು ಬೂತ್ ಮಟ್ಟದಲ್ಲಿ ನೀವು ಕೆಲಸ ಮಾಡಿಲ್ಲ ಅಂದ್ರೆ ನೀವು ಎಷ್ಟೇ ದೊಡ್ಡ ನಾಯಕರಾಗ್ಲಿ ಈ d k shivakumar ನಿಮ್ಮನ್ನ ಗುರ್ಸೋದಿಲ್ಲ. ಯಾವ ರೆಕಮೆಂಡು ಡಿ ಕೆ ಹಿಂದೆ ತಿರುಗ್ಲಿ, ಸಿದ್ದರಾಮಯ್ಯನ ಹಿಂದೆ ತಿರುಗ್ಲಿ, ಇನ್ನೊಬ್ರ ಹಿಂದೆ ಅವ್ರಿಗೆಲ್ಲ ಟಿಕೆಟ್ ಇಲ್ಲ. ಯಾರು ಬೂತಲ್ಲಿ ಕೆಲಸ ಮಾಡ್ತಾರೆ ಅವ್ರು ಮಾತ್ರ ಅವಕಾಶ. ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ನಾವು ನಿಲ್ಸಕ್ ಆಗಲ್ಲ. We are conducting ಎರಡು ಮೂರು ತಿಂಗಳಲ್ಲೇ ಈ ಎಲೆಕ್ಷನ್ ಸಿದ್ಧತೆಯನ್ನ ನಾವು ಮಾಡ್ಕೊಳ್ಳೇಬೇಕಾಗಿದೆ. ಇದಕ್ಕೆ ಈಗಾಗಲೇ ನಮ್ಮ ಚೀಫ್ ಮಿನಿಸ್ಟರ್ ಅವರು ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳಿದ್ದಾರೆ. ಅದೇನೇನು ರಿಸರ್ವೇಶನ್, ಕೋರ್ಟೆಲ್ಲ ಆತಂಕಗಳು, ಈ ಕಟ್ಟಕ್ಕೆ ಈ ಕಾನೂನು ಚೌಕಟ್ಟುಗಳು ಏನು ಸಮಸ್ಯೆ ಇದೆ ಅದನ್ನೆಲ್ಲ ಬಗೆಹರಿಸಿ ಎರಡು ತಿಂಗಳಲ್ಲೇ ಎಲೆಕ್ಷನ್ ಮಾಡೋಕ್ಕೆ ಸಿದ್ಧತೆ ಮಾಡ್ಕೊಳ್ಬೇಕು ಅಂತೇಳಿ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಮತ್ತು ಜಿ ಬಿ ಎಲೆಕ್ಷನ್ ಕೂಡ ನಾನೀಗಾಗಲೇ ಸಿದ್ಧತೆಯನ್ನು ನಾನು ಮಾಡ್ಕೊಂಡಿದ್ದೇನೆ. ಕೆಲವರು ಏನಪ್ಪ ನಾನು ರಿಸರ್ವೇಶನ್ ಆಗ್ಲಿ ಅಲ್ಲಿ ಗಂಟ ನಾನು ಅರ್ಜಿ ತಗೊಳ್ಳೋದು ಬೇಡ ಅಂತ ಇರ್ಬೋದು. ನೀವು ಅರ್ಜಿ ತೆಗೆದುಕೊಂಡು ನೀವು ತಯಾರಾಗಿ ನೀವು ಬೂತ್ ಮಟ್ಟದಲ್ಲಿ ನೀವು ಕೆಲಸ ಮಾಡಿಲ್ಲ ಅಂದ್ರೆ ನೀವು ಎಷ್ಟೇ ದೊಡ್ಡ ನಾಯಕರಾಗ್ಲಿ ಈ d k shivakumar ನಿಮ್ಮನ್ನ ಗುರ್ಸೋದಿಲ್ಲ. ಯಾರ್ಯಾರು ಪಂಚಾಯತಿ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಈಗಾಗಲೇ ಅಪ್ಲಿಕೇಶನ್ ಫಾರಂ ಇವತ್ತಿಂದನೇ ರಿಲೀಸ್ ಮಾಡ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ. ಜನರಲ್ ಅವರು ಯಾವುದೇ ಕ್ಯಾಟಗರಿ ಇತ್ಕೊಳ್ಳಿ, ಯಾವ ಕ್ಯಾಟಗರಿ ನಾವು ನೋಡ್ತೀವಿ, ಯಾರ್ಯಾರು ಅರ್ಜಿ ಹಾಕೊಂಡಿದ್ದಾರೆ, ಯಾರ್ಯಾರು ಅದಕ್ಕೆ ಅರ್ಹರಿದ್ದಾರೆ ಅನ್ನೋದು ನಾವು ಆ ತೀರ್ಮಾನ ಮಾಡ್ತೇವೆ. ಈಗಾಗಲೇ ನಮ್ಮ ಪಾರ್ಟಿಗೆ ಅರ್ಜಿಯನ್ನ ಹದಿನೈದನೇ ತಾರೀಕು ಒಳಗಡೆ, ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಇವತ್ತಿಂದನೇ ರಿಸೀವ್ ಮಾಡ್ಕೊಳ್ತೀನಿ. ಜನರಲ್ ಅವರು ಐವತ್ತು ಸಾವಿರ ರೂಪಾಯಿ ಕೊಡಬೇಕು, ಎಸ್ ಸಿ ಎಸ್ ಟಿ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ಡಿಂಗ್ ಫಂಡು, ಅಪ್ಲಿಕೇಶನ್ಗೆ ಅಲ್ಲ, ಬಿಲ್ಡಿಂಗ್ ಫಂಡ್ಗೆ. ಈ ಬಿಲ್ಡಿಂಗ್ ಕಟ್ಟಬೇಕಲ್ಲ, ಅರವತ್ತು ಕೋಟಿ ರೂಪಾಯಿ ಇಲ್ಲಾಗ್ತದೆ, ಸಿಟಿ ಆಫೀಸ್ ಇಪ್ಪತ್ತು ಕೋಟಿ ರೂಪಾಯಿ ಆಗ್ತದೆ, ಎಂಬತ್ತು ಕೋಟಿ ರೂಪಾಯಿ. ಎಲ್ಲ ತಾಲೂಕಲ್ಲೂ ಬಿಲ್ಡಿಂಗ್ ಕಟ್ತಾರೆ. ಕೆ ಪಿ ಸಿ ಸಿ ಏನೋ ಒಂದಷ್ಟು ದುಡ್ಡು ಕೊಡ್ಬೇಕಲ್ಲ, ಯಾರು ಕೊಡ್ತಾರೆ? ಅದಕ್ಕೆ ಬಿಲ್ಡಿಂಗ್ ಫಂಡ್ಗೆ ಐವತ್ತು ಸಾವಿರ. ಎಮ್ ಎಲ್ ಎಗೆ ಎರಡು ಲಕ್ಷ ವಸೂಲು ಮಾಡಿದೆ ನಾನು, ಇಪ್ಪತ್ತು ಕೋಟಿ ಬಂತು. ಇಪ್ಪತ್ತು ಕೋಟಿ ಇದ್ದದಕ್ಕೆಲ್ಲ ಅಡ್ವರ್ಟೈಸ್ಮೆಂಟ್ ಎಲೆಕ್ಷನ್ ಎಲ್ಲ ಫೀಸ್ ಎಲ್ಲ ಕಟ್ಕೊಡ್ ಕಟ್ಟಬೇಕಾದಂಥ ಒಂದು ಅವಕಾಶ ಆಯಿತು. ಹಂಗೆ ಐವತ್ತು ಸಾವಿರ ರೂಪಾಯಿ ಯಾರು ಕಾರ್ಪೊರೇಟರ್ ಆಗಬೇಕು ಅಂತ ಇದ್ದೀರಿ, ಐವತ್ತು ಸಾವಿರ ರೂಪಾಯಿ ಡಿ ಡಿ ತೆಗೆದುಕೊಂಡು ಅರ್ಜಿನ ನೀವು ಕೊಡಬೇಕು. ಇಪ್ಪತ್ತೈದು ಸಾವಿರ ರೂಪಾಯಿ ಎಸ್ ಸಿ ಎಸ್ ಟಿಗೆ ಈ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಈ ಕೆಲಸ ನೀವು ಮಾಡಬೇಕು ಅಂತ ಈ ಸ- ಮಹಿಳೆಯರಾಗ್ಲಿ ಏನಾಗ್ಲಿ ಜನರಲ್ ಐವತ್ತು ಸಾವಿರ, ಯಾ ಎಲ್ಲ ಇಲ್ಲ, ಎಸ್ ಸಿ ಎಸ್ ಟಿಗೆ ಇಪ್ಪತ್ತೈದು ಸಾವಿರ. ಇಲ್ಲ ನೀವು ಅರ್ಜಿನೇ ಹಾಕ್ಬೇಡಿ ನೀವು ಯಾರನ್ನು. ನನಗೆ ಗೊತ್ತಿದೆ ಎಲೆಕ್ಷನ್ ಎಷ್ಟು ಖರ್ಚು ಆಯ್ತಾಯ್ತೆ ಅಂತ. ಒಂದು ಮಹಿಳೆಗೆ ಎಷ್ಟು ಕೊಡ್ತಾ ಇದೀವಿ ನಾವು ತಿಂಗಳಿಗೆ? ಎರಡು ಸಾವಿರ. Free bus, free current.
ಅವೆಲ್ಲ ಆಗಲ್ಲ ಅಮ್ಮ, ನಿಮ್ದೆಲ್ಲ ಕೇಳ. ನೀವ್ ಯಾರು ಅರ್ಜಿನೇ ಹಾಕ್ಬಿಡಿ ಬಿಡಿ, ಅರ್ಜಿ ಹಾಕೋ ಜನ ಬೇರೆ ಇದ್ದಾರೆ. I will not change my stand. ಒಂದ್ ಎಲೆಕ್ಷನ್ಗೆ ಎಷ್ಟು ಖರ್ಚು ಆಯ್ತಂತೆ ನನ್ಗೆ ಗೊತ್ತಿದೆ ಅದು. ಏ ಇಲ್ಲಿ ಯಾ ಇರ್ಲ ರೀ, ಎಲ್ಲಾರು ಒಂದೇ. ಏನ್ ಒ ಬಿ ಸಿ? ನಾನು ಒ ಬಿ ಸಿ ಗೊತ್ತಾ ನಿಂಗೆ? ಒಕ್ಕಲಿಗರೆಲ್ಲ ಒ ಬಿ ಸಿ ಗೊತ್ತಾ ನಿನ್ಗೆ? ಏನ್ ಒ ಬಿ ಸಿ ಅಂತೆ? ಲಿಂಗಾಯತರು ಒ ಬಿ ಸಿ, ಬ್ರಾಹ್ಮಣರು ಆದಾಯ ಇಲ್ಲದೆ ಹೋದವರು ಒ ಬಿ ಸಿ. ನೀ ಸುಮ್ಮನೆ ನೀನು, ಅವೆಲ್ಲ ಇಲ್ಲ.
ಎಲ್ಲ ನೀವೇ ಮಾಡ್ಕೊಂಡಿದ್ದು. ಅಧ್ಯಕ್ಷರು ಮಹಿಳೆಯರಿಗೆ ಇಪ್ಪತ್ತೈದು ಅಂತ ಹೇಳಿದ್ರು, ನೀವೇನೋ ಮಾಡಕ್ ಹೋಗಿ ನೀವು ಐವತ್ತು ಮಾಡ್ಕೊಂಬಿಟ್ರಿ.
ಈಗ ಇಲ್ಲಿ ಏನೋ ಸಿ ಎಂ ನಿಮ್ ಬಗ್ಗೆ ಅನುಕಂಪ ತೋರಿಸ್ತಾ ಇದ್ದಾರೆ. ಆಯ್ತು, ಏನೋ ಸಿ ಎಂ ಜಾರ್ಜ್ ಹೇಳ್ತಾ ಇದ್ದಾರೆ ಅಂತ ಮಹಿಳೆಯರಿಗೆ ಇಪ್ಪತ್ತೈದು ಸಾವಿರ ಮಾಡ್ತೀನಿ ಹೋಗಿ. ಹದಿನೈದನೇ ತಾರೀಕು ಒಳಗೆ ಅರ್ಜಿ ಹಾಕ್ಬೇಕು ಬಿಲ್ಡಿಂಗ್ ಫಂಡ್ಗೆ. ನನಗ್ ಬೇಡ ನಿಮ್ ದುಡ್ಡು. I don't want your money for building fund. Building ಬೇಗ ನೋಡಿ, ಇಂಥ ಬಿಲ್ಡಿಂಗ್ ಕಟ್ಟಿದೀವಲ್ಲ, ಎಲ್ಲಾರು ಕಟ್ಟಿದಾರಾ? ನೀವು ಯಾವ್ದಾರು ರಾಜ್ಯಕ್ಕೆ ಪಳಿ ಅಪ್ಪಾಜಿ, ಮಿಸ್ ಪಳಿ ಅಪ್ಪಾಜಿ, is there any building like this in the country except A C C? ಹಾ, A C C now they build. ನಾನೇ ಹೋಗಿದ್ದೆ, ನಮ್ಮವರೇ ಇಲ್ಲಿಂದ ಬೆಂಗಳೂರವರೇ ಹೋಗಿ ಎಲ್ಲ ಅಕಸ್ಟಿಕ್ ಇಷ್ಟಕ್ಕೆ ಎಲ್ಲ ಮಾಡಿದಾರಲ್ಲ, ಅಲ್ಲೂ ಒಂದು ಚೆನ್ನಾಗಿ ಕಟ್ಟಿದ್ದಾರೆ, ಈಗ ರೀಸೆಂಟಾಗಿ ಕಟ್ಟಿದ್ದಾರೆ. ಅವ್ರಕ್ಕಿಂತ ಮುಂಚಿತವಾಗಿ ನಾವು ಇನಾಗ್ರೇಟ್ ಮಾಡಿದ್ದೀವಿ, ರಾಹುಲ್ ರಾಹುಲ್ ಗಾಂಧಿ ಕರೆಸಿ ಇನಾಗ್ರೇಟ್ ಮಾಡಿದ್ದೀವಿ. ಸೊ ಹಂಗೆ ಮಾಡಿದ್ದೀವಿ, ಅಲ್ಲೂ ಕೂಡ ದೊಡ್ಡದಾಗಿ ಆಗ್ತದೆ, ಅದಕ್ಕೆ ಬೇಕಲ್ಲ ದುಡ್ಡು. ಸೊ ಹಂಗೆ ಸೊ ಆಯ್ತಾ. ಆಮೇಲೆ ಸ್ಟೂಡೆಂಟ್ ಎಲೆಕ್ಷನ್ಗೆ ಒಂದು ಕಮಿಟಿ ಫಾರ್ಮ್ ಮಾಡಿದ್ದೀನಿ, ಯಾವ ರೀತಿ ಮಾಡಬೇಕು ಅಂತ. ಹೊಸ ನಾಯಕರುಗಳನ್ನ ಕಾಲೇಜಲ್ಲಿ ತಯಾರು ಮಾಡಬೇಕು. ಸೊ ಅದಕ್ಕೆ ಈಗಾಗಲೇ ನಾನು ಶರಣ್ ಪ್ರಕಾಶ್ ಅಧ್ಯಕ್ಷತೆಯಲ್ಲಿ ನಮ್ಮ ಸುಧಾಕರ್, ನಮ್ಮ ಇವರು ಎನ್ ಎಸ್ ಯು I ಮಾಜಿ ಅಧ್ಯಕ್ಷಗಳು, Saleem, youth Congress president, N S U I president, former youth Congress president ಅವರೆಲ್ಲ ಸೇರಿಸಿ ಒಂಬತ್ತು ಜನ ಒಂದು ಕಮಿಟಿ ಮಾಡಿದ್ದೀನಿ. ಒಂದು ತಿಂಗಳಲ್ಲೇ ಯಾವ ರೀತಿ ಮಾಡಬೇಕು ಅಂತೇಳಿ ಆ ಪುಟ್ಟಣ್ಣ ಎಲ್ಲ ಸೇರಿಸಿ ಒಂದು ಕಮಿಟಿ ಮಾಡಿದ್ದೀನಿ. ಯಾವ ರೀತಿ ಎಲೆಕ್ಷನ್ ಕಂಡಕ್ಟ್ ಮಾಡಬೇಕು ಅಂತೇಳಿ ಒಂದು ಪ್ರಪೋಸಲ್ ಕೊಡಿ ಸರ್ಕಾರಕ್ಕೆ ಅಂತ ರಾಹುಲ್ ಗಾಂಧಿ ಅವರು ಕೂಡ ನಮಗೆ ಚೀಫ್ ಮಿನಿಸ್ಟರ್ಗೆ ಕಾಗದ ಬರೆದಿದ್ದಾರೆ. ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು ಅಂತ. ಕಾಲೇಜ್ಗಳಲ್ಲಿ ಎಲೆಕ್ಷನ್ ಕಂಡಕ್ಟ್ ಮಾಡಿ ಹೊಸ ಲೀಡರ್ಶಿಪ್ನ ಬೆಳೆಸಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. Let us see. ಇದನ್ನ ಹಿಂದೆ ಎಲ್ಲ ಇತ್ತು, ನಾವೆಲ್ಲ ಎಲೆಕ್ಷನ್ ನಿಂತ್ಕೊಂಡು ಗೆದ್ದು, ನಾನು ಇಲ್ಲ ನಮ್ಮ ಇವನವನಲ್ಲ ನಮ್ಮ ಆರಾಧ್ಯ, ಹಾ ನಾವೆಲ್ಲ ಕಾಲೇಜಲ್ಲೆಲ್ಲ ಇಲ್ಲೇ ಕೂತು ನಾವೆಲ್ಲ ಎಲೆಕ್ಷನ್ ಎಲ್ಲ ನಿಂತಿದ್ದು, ರೇವಣ್ಣ ಎಲೆಕ್ಷನ್ ನಿಂತಿದ್ರು, ಎಲ್ಲ ಕಾಲೇಜ್ ಎಲೆಕ್ಷನ್ ಅಲ್ಲಿ ಎಲ್ಲ ಬೇಕಾದಷ್ಟು ಜನ ಇಲ್ಲೆಲ್ಲ ಸ್ಟೇಜಲ್ಲಿ ಇದ್ದೀವಿ. ನಾವೆಲ್ಲ ಎಲೆಕ್ಷನ್ ಇದ್ದಾಗೆ ಫೈನಲ್ ಇಯರ್ ಡಿಗ್ರಿ ಸ್ಟೂಡೆಂಟ್ ನಾನು ಅಸೆಂಬ್ಲಿ ನಿಂತ್ಕೊಂಡಾಗ ಅಂತ ಕಾಲ ಆಗಿತ್ತು. ಈಗೆಲ್ಲ ಹೋಗ್ಬಿಟ್ಟಿದೆ ಆ ಕಾಲ ಎಲ್ಲ.
ಈ ಆರ್ ಮಂಜುನಾಥ್, ನಾನು ಎಲ್ಲ.
ಆರ್ ಮಂಜುನಾಥ್ ನನ್ಕಿಂತ ಸೀನಿಯರ್ ಇವನು, ಒಂದು ವರ್ಷ ಸೀನಿಯರ್ ಕಾಲೇಜಲ್ಲಿ. ಆರ್ ಮಂಜುನಾಥ್ ಎಲ್ಲ ಎಲ್ಲ ದೊಣ್ಣೆ ಪಣ್ಣೆ ಹಿಡ್ಕೊಂಡು ತಿರುಗ್ತಿದ್ರಲ್ಲ, ಈಗೆಲ್ಲ ಇಲ್ಲ, ಈಗ ಅವೆಲ್ಲ ನಿಂತೋಯ್ತು. ಈಗೆಲ್ಲ ಆ ಕಾಲ ಇಲ್ಲ ಇತ್ತು. ಅದು ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ರಂಗನಾಥ್ ಸಾಹೇಬರು ನಿಲ್ಲಿಸ್ಬಿಟ್ರು. ರಂಗನಾಥ್ ಸಾಹೇಬರು ನಿಲ್ಲಿಸ್ಬಿಟ್ರು, ಗಲಾಟೆಗಳ ಬೇಡ ಅಂತೇಳಿ. ಬಟ್ ಈಗ ತಿರ್ಗಾ ಅವಶ್ಯಕತೆ ಕಾಣ್ತಾ ಇದೆ. ಏಕೆಂದ್ರೆ ನಾವು ನಮ್ಮಲ್ಲಿ ಮೆಂಬರ್ಶಿಪ್ ಈಗ ಮೆಂಬರ್ಶಿಪ್ ಆಗ್ತಾ ಇದೆ. ಇದು college election, youth Congress election ಬೇರೆ ಸಿಸ್ಟಮ್ ಇದೆ, ನಾನು ಅದು ಚರ್ಚೆ ಮಾಡೋಕೆ ಹೋಗುದಿಲ್ಲ. ಸೊ ಹಿಂಗೆ ತಾವೆಲ್ಲ ಹೆಣ್ಮಕ್ಳು ಅದೆಷ್ಟು ಅರ್ಜಿ ಹಾಕ್ತಿರೋ ನೋಡ್ತೀನಿ. ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳಿಗೆ ರಿಸರ್ವೇಶನ್ ಇದೆ. ಮುನ್ನೂರ ಅರವತ್ತೊಂಬತ್ತು ಸೀಟ್ಗೆ ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳಿಗೆ ರಿಸರ್ವೇಶನ್ ಇದೆ. ಒಂದೊಂದು ಕ್ಷೇತ್ರಕ್ಕೆ ಹತ್ತು ಜನ ಅರ್ಜಿ ಹಾಕ್ಬೇಕು. ಆಗ ನಾವು ಅದರಲ್ಲಿ ಸೆಲೆಕ್ಟ್ ಮಾಡ್ತೀವಿ ಯಾರು ಬೆಸ್ಟು. ಆಮೇಲೆ ಅವರೆಲ್ಲ ಬೂತ್ ಬೂತ್ಗೆ ಹೋಗಿ ಹೀಗೆ ಕೆಲಸ ಮಾಡಬೇಕು. ಅವನ್ ಬಿ ಸಿ ಇರಲಿ, ಎಸ್ ಸಿ ಇರಲಿ, ಜನರಲ್ ಇರಲಿ, ಒ ಬಿ ಸಿ ಇರಲಿ, ಯಾವುದೇ ಇರಲಿ, ಹೋಗಿ ಬೂತ್ ಬೂತಲ್ಲಿ ಯಾರಿಗೆ ಕೆಲಸ ಪ್ರಾರಂಭ ಮಾಡ್ತಾರೆ ನೋಡ್ಬಿಟ್ಟು ಆಮೇಲೆ ಕ್ಯಾಂಡಿಡೇಟ್ ತೀರ್ಮಾನ ಮಾಡ್ತೀವಿ. ಅದನ್ನ ತಿಳ್ಕೊಳ್ಳಿ. ಯಾವ ರೆಕಮೆಂಡು ಡಿ ಕೆ ಹಿಂದೆ ತಿರುಗ್ಲಿ, ಸಿದ್ದರಾಮಯ್ಯನ ಹಿಂದೆ ತಿರುಗ್ಲಿ, ಇನ್ನೊಬ್ರ ಹಿಂದೆ, ಅವ್ರಿಗೆಲ್ಲ ಟಿಕೆಟ್ ಇಲ್ಲ. ಯಾರು ಬೂತಲ್ಲಿ ಕೆಲಸ ಮಾಡ್ತಾರೆ ಅವ್ರು ಮಾತ್ರ ಅವಕಾಶ. ಹಾ.